ದಿನಗಳು ಬೇಗ ಸಾಗುತ್ತಿದೆ. ಈಗಾಗಲೇ 3 ದಿನ ರೆಸ್ಟ್ ಮಾಡಾಗಿದೆ, ಮತ್ತೆ ರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ನಾಳೆ ಕಾಡಾನೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಲೇಬೇಕು, ನಾಲ್ಕನೇ ಕಾಡಾನೆ ಹಿಡಿಯಬೇಕು. ಯಾಕೆಂದ್ರೆ ಪ್ರೆಷರ್ ಕೂಡ ಈಗ ಜಾಸ್ತಿ ಆಗಿದೆ. ಸಾಕಷ್ಟು ಜನ ಆಗಿರ್ಬೋದು, ಬೇರೆಯವರು ಕೂಡ ಕ್ವಶನ್ ಅನ್ನ ಮಾಡ್ತಾ ಇದ್ದಾರೆ, ಏನಕ್ಕೆ ಇನ್ನ ಕಾಡಾನೆ ಹಿಡಿತಾ ಇಲ್ಲ, ಮತ್ತ್ಯಾಕೆ ಇನ್ನ ಕೂಡ ಸ್ಥಗಿತ ಮಾಡಿದ್ದೀರಾ ಹಾಗೆ ಹೀಗೆ ಅಂತೆಲ್ಲ. ಸೊ ಹೀಗಾಗಿ ಅವರಿಗೆ ಒಂದು ರೀತಿಯಲ್ಲಿ ಪ್ರೆಷರ್ ಕೂಡ ಜಾಸ್ತಿ ಕ್ರಿಯೇಟ್ ಆಗಿದೆ. ಜೊತೆಗೆ ಟ್ರ್ಯಾಕಿಂಗ್ ಕೂಡ ಸ್ವಲ್ಪ ಮಟ್ಟಿಗೆ ಕರೆಕ್ಟಾಗಿ ಇವರು ಮಾಡ್ತಾ ಇಲ್ಲ, ಸ್ವಲ್ಪ ಎಡವುತ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ನಾಲ್ಕನೇ ಕಾಡಾನೆ ಯಾವುದು ಹಿಡಿತಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕಿಲ್ಲ. ಯಾಕೆಂದ್ರೆ ಅವರು ಬೆಳಗ್ಗೆನೆ ಕರೆಕ್ಟ್ ಆಗಿರುವಂಥ ಮಾಹಿತಿಯನ್ನು ಕೂಡ ರಿವೀಲ್ ಮಾಡೋದು, ಅಲ್ಲಿಯ ತನಕ ತುಂಬಾನೇ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾರೆ. ಅದಕ್ಕೋಸ್ಕರ ಸಾಕಷ್ಟು ಪ್ಲಾನಿಂಗ್ ಪ್ರಿಪರೇಷನ್ಸ್ ಅನ್ನು ಕೂಡ ಮಾಡ್ಕೋತಾ ಇರ್ತಾರೆ. ಸಾಕಷ್ಟು ರೀತಿಯಲ್ಲಿ ಟ್ರ್ಯಾಕರ್ಸ್ ಬೇರೆ ಬೇರೆ ಕಡೆ ಹೋಗಿ ಎಲ್ಲಿ ಕಾಡಾನೆ ಒಂದು ದಾಳಿ ಮಾಡ್ತಾ ಇದೆ, ಜೊತೆಗೆ ಯಾವ ರೀತಿಯ ಒಂದು ಹಿಂಸೆಗಳನ್ನ ಕೊಡ್ತಾ ಎಲ್ಲವನ್ನು ಕೂಡ ಚೆಕ್ ಮಾಡಿ ಈ ಒಂದು ಕಾಡನ್ನ ಹಿಡಿಯುವುದು ಸೂಕ್ತ ಅಂತ ತೀರ್ಮಾನ ತೆಗೆದುಕೊಂಡ ಬಳಿಕ ಇವರು ಕಾಡಾನೆ ಹಿಡಿಯಲು ಮುಂದಾಗ್ತಾರೆ. 8 ಸಾಕಾನೆ ಜೊತೆ ಹೋಗಿ ಒಂದು ಕಾಡಾನೆ ಹಿಡಿತಾರೆ. ಕಾಡಾನೆ ಕಾರ್ಯಾಚರಣೆ ಸರಿಸುಮಾರು ಒಂದು 5 ಗಂಟೆಗಳ ಕಾಲ ನಡೆಯುತ್ತೆ. 3 ಕಾರ್ಯಾಚರಣೆ ಆಗೋಯ್ತು. ನಾಲ್ಕನೇ ಕಾರ್ಯಾಚರಣೆ ಯಾವುದೆನ್ನುವಂಥ ಕುತೂಹಲ ಈಗಾಗಲೇ ಜಾಸ್ತಿ ಕ್ರಿಯೇಟ್ ಆಗಿದೆ. 2 ದಿನಗಳಿಂದ ಸತತವಾಗಿ ಹಿಡಿತಾರೆ ಅಂತ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಿದ್ದಾರೆ. ಸೊ ನಾಳೆ ಹಿಡಿಲೇಬೇಕು. ನಾಳೆ ಸೋಮವಾರ. ನಾಳೆ ವಿಶೇಷವಾದಂತಹ ಪೂಜೆ ಆನೆಗಳಿಗೆ ಸಲ್ಲಿಸುತ್ತಾರೆ. ಸ್ನಾನ ಎಲ್ಲವೂ ಕೂಡ ಮುಗಿದ ಬಳಿಕ ವಿಶೇಷವಾದಂತಹ ಪೂಜೆನ ಮುಗಿಸಿ ನಂತರ ಲಾರಿಯನ್ನು ಹತ್ತಿಸಿ ನಂತರ ಒಂದು ಲೊಕೇಶನ್ಗೆ ರೀಚ್ ಆಗಿ ಯಾವೊಂದು ಕಾಡಾನೆ ಪ್ಲಾನ್ ಮಾಡ್ಕೊಂಡಿರ್ತಾರೋ ಆ ಒಂದು ಕಾಡಾನೆ ಹಿಡಿಯೋದು ಖಚಿತ. ಸೊ ನೋಡೋಣ ಯಾವ ಕಾಡಾನೆ ಹಿಡಿತಾರೆ, ಯಾವ ಕಾಡಾನೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ.